ನಾನು ಮಲ್ಲಣ್ಣ ಕಮ್ರಿಗೆ ಅಂತಂದು ಹುನಗುಂದ ನಗರದವರು. ಇತ್ತೀಚೆಗೆ ಎರಡು ಮೂರು ದಿವಸದಿಂದ ತಮ್ಮ ಪತ್ರಿಕೆಯಲ್ಲಿ ಜಬ್ಬಾರ್ ಕಲಬುರ್ಗಿಯವರು ಎಸ್ ಆರ್ ನವಲಿ ಹಿರೇಮಠರು ಕೋಮುವಾದಿಯವ್ರ ಜೊತೆ ಕೂಡ್ಕೊಂಡಾರ ಅಂತ ಪತ್ರಿಕೆಯಲ್ಲಿ ಹೇಳ್ಯಾರ. ಅವ್ರು ನಿಜವಾಗಿಯೂ ಸರ್ವ ಜಾತಿ ಭಾವೈಕ್ಯತೆ ಜನರ ಜೊತೆ ಕೂಡ್ಕೊಂಡು ಎಲ್ಲರನ್ನು ನೋಡ್ಕೊಂಡು ಹೋಗೋರು. ಯಾವತ್ತೂ ಕೂಡ ಅವರು ಯಾವುದೇ ಜಾತಿ ಧರ್ಮಗಳನ್ನು ಮಾಡಿಲ್ಲ. ಹಾಗಾದರೆ ನಮ್ಮ ಹುನಗುಂದ ನಗರದಲ್ಲಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗಿರ್ಬೋದು, ಅಲ್ಪಸಂಖ್ಯಾತರಿಗೆ ಕಣ್ಣಿನ ಆಪ್ರೇಷನ್ ಇರ್ಬೋದು, ಹೀಗೆ ಸಾಕಷ್ಟು ಕಷ್ಟದಲ್ಲಿ ನೊಂದವರಿಗೆ ಸಾಕಷ್ಟು ಸಹಾಯಧನ ಮಾಡ್ಯಾರ. ಯಾವತ್ತೂ ಕೂಡ ಧರ್ಮಗಳನ್ನು ನೋಡಿಲ್ಲ ಅವರು. ಎಲ್ಲರೂ ಒಂದೇ ಅಂತಂದು ನಡೆದುಕೊಂಡು ಬಂದವರು. ಇದನ್ನ ಯಾರೇ ಅಲ್ಪಸಂಖ್ಯಾತರು ತಪ್ಪು ಭಾವಿಸಬಾರ್ದು. ಯಾಕಂದರೆ ಅವ್ರು ಯಾವುದೇ ಇನ್ನೂವರೆಗೆ ಯಾರು ಪಕ್ಷದೊಳಗೆ ಹೂಡಿಲ್ಲ, ಇನ್ನೂವರೆಗೆ ಅವ್ರು ಪಕ್ಷೇತರದಲ್ಲೇ ಇದ್ದಾರೆ. ಇದನ್ನು ಜಬ್ಬರ್ ಅವರು ಯಾಕೆ ಹೇಳಿದರು, ಯಾಕೆ ಯಾರನ್ನು ಉಲ್ಲೇಖ ಮಾಡೋಕೆ ಹೇಳಿದರು, ಅದು ಯಾರಿಗೂ ನಮಗೂ ಗೊತ್ತಿಲ್ಲ. ಇದು ಯಾಕೆ ಹೇಳುವಂಥದ್ದು ಯಾವುದೇ ಅಲ್ಪಸಂಖ್ಯಾತರು ಅವ್ರ ಅವ್ರ ಮಾತಿಗೆ ಕಿವಿ ಕೊಡಬಾರ್ದು. ಇದು ನಮ್ಮ ಕ್ಷೇತ್ರ ಭಾವೈಕ್ಯತೆ ಕೂಡಿದಂಥ ಒಂದು ಕ್ಷೇತ್ರವಾಗಿದ್ದು, ಈ ಕ್ಷೇತ್ರದಲ್ಲಿ ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಏನು ಕೆಲಸ ಮಾಡಲ್ಲ ಅಂತ ಪ್ರತಿಯೊಬ್ಬ ಕುಟುಂಬದಸ್ಥರಿಗೂ ಗೊತ್ತಿದೆ. ಅನಿವಾರ್ಯ ಯಾರು ಚುನಾವಣೆಯಲ್ಲಿ ಸೋಲು ಗೆಲುವು ಸ್ವೀಕಾರ ಮಾಡಬೇಕಾಗುತ್ತೆ. ಜನ ತೀರ್ಪು ಕೊಟ್ಟದಕ್ಕೆ ನಮ್ಮ ನಾಯಕರು ತಲೆಬಾಗಾರ ನಾವು ಮಾಡ್ಯಾರ. ಆದ್ರೆ ಅದನ್ನು ಏನೇನೋ ಸೃಷ್ಟಿ ಮಾಡಿ ಕೋಮಾದ್ರ ಜೊತೆ ಕೂಡ್ಕೊಂಡು ಏನೇನೋ ಮಾಡಕತ್ತಾರ ನವಲಿ ಹಿರೇಮಠರು ಅಂತಂದು ಹೇಳೋದು. ಇಲ್ಲಿ ಯಾರು ಹಣ ಕೊಟ್ಟು ದ ಯಾವುದೇ ಸೊಕ್ಕು ದರ್ಪ ಅಂತ ಹೇಳ್ಯಾರ ಅದ್ರ ಮಾತಿನೊಳಗೆ. ಅದನ್ನ ಅವ್ರು ಯಾರೂ ತೋರಿಸಿಲ್ಲ. ಎಲ್ಲರೂ ಒಂದೇ ಅನ್ನೋದು ನೋಡ್ಕೊಂತ ಹೋಗೋರು. ಯಾರು ನೊಂದವ್ರಿಗೆ, ಯಾರ ಕಷ್ಟಗಳಿಗೆ ತಕ್ಷಣನೇ ಏಕ ನಮ್ಮ ಕ್ಷೇತ್ರದಲ್ಲಿ ಸ್ಪಂದನೆ ಮಾಡೋರು ಅಂದ್ರೆ ನವಲಿ ಹಿರೇಮಠರು. ಉದಾಹರಣೆಗೆ ಇತ್ತೀಚೆಗೆ ಕೆಲವು ಎರಡು ಮೂರು ವರ್ಷದಿಂದ ಇಲ್ಲಿ ಕೊರೋನಾ ಅಂತ ಬಂತು. ಆ ಕೊರೋನಾದಲ್ಲಿ ಮೊದಲ ಕ್ಷೇತ್ರದಲ್ಲಿ ಮಾಸ್ಕು ಮತ್ತು ಕಿಟ್ಗಳನ್ನು ವಿತರಣೆ ಯಾರಾದರೂ ಮಾಡಿದ್ರೆ ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಮೊದಲ ನವಲಿ ಹಿರೇಮಠರು ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಕಬ್ರಸ್ತಾನ ಕೆಲಸ ಮಾಡ್ತಾರೆ.
ಆಮೇಲೆ ಇದೇ ಇದೇ ನಮ್ಮ ಕುಡು ಕೂಡಲಸಂಗಮ ಜಿಲ್ಲಾ ಪಂಚಾಯತ್ ಒಳಗೆ ಇದೇ ಅಲ್ಪಸಂಖ್ಯಾತರ ಜನಾಂಗದವರಿಗೆ ಕರಬ್ ಸ್ಥಾನ ಜಾಗಕ್ಕೆ ಜಾಗವನ್ನು ಕೊಟ್ಟಂಥ ಉದಾಹರಣೆಗಳಿವೆ. ಆಮೇಲೆ ಗಂ ಗಂಜಾಳ, ಆಮೇಲೆ ಅದ್ರ ಅದ್ರ ಜೊತೆಗೆ ಗಂಗೂರು ಇರ್ಬೋದು, ಕರಡಿಯಲ್ಲಿ ಇರ್ಬೋದು. ನಮ್ಮ ಹುನಗುಂದದಲ್ಲಿ ಎಷ್ಟೋ ಅಲ್ಪಸಂಖ್ಯಾತರ ಕುಟುಂಬಗಳಿಗೆ ಹಾರ್ಟ್ ಆಪರೇಷನ್ ಮಾಡಿಸಿದಂಥ ಉದಾಹರಣೆಗಳು ನಮ್ಮ ದಾಖಲೆ ಸಮೇತ ನಮ್ಮ ಕಡೆ ಇದ್ದಾವೆ. ಅದಕ್ಕೋಸ್ಕರ ನಾವು ಈ ಥರ ಮಾಡೋದು, ಅವ್ರ ಮ್ಯಾಗ ಖಂಡನೆ ಮಾಡೋದು ಜಬ್ಬರ್ ಅವರು ಮಾಡಬಾರ್ದು. ಅದನ್ನ ಯಾಕೆ ಅವರು ಮಾತನ್ನು ವಾಪಸ್ ತೆಗೆದುಕೊಳ್ಬೇಕು. ಇದನ್ನು ಮುಸ್ಲಿಮ್ಸ್ ಬಾಂಧವರಲ್ಲಿ ಒಂದೇ ಮಾತು ಕೇಳೋದು, ಇದನ್ನ ಯಾರೂ ಕೂಡ ಕಿವಿ ಕೊಡಬಾರ್ದು. ಇದು ಎಲ್ಲರೂ ನವಲಿ ಹಿರೇಮಠರು ಒಂದೇ, ನವಲಿ ಹಿರೇಮಠರು ಎಲ್ಲ ಸರ್ವ ಜನಾಂಗದ ನಾಯಕರು ಹೊರತು ಯಾರೇ ಕೋಮುವಾದರ ಜೊತೆ ಕೂಡ್ಕೊಂಡವ್ರು ಯಾವುದಿಲ್ಲ. ಯಥಾ ಪ್ರಕಾರ ಎಲ್ಲ ರಾಜಕೀಯ ರಾಜ್ಯ ಮಟ್ಟದ ನಾಯಕರ ಜೊತೆ ಅವ್ರಿಗೆ ಪ್ರೀತಿ ಬಾಂಧವ್ಯದ ಹೊಂದಿದವರು. ಅದ್ರ ಜೊತೆಗೆ ಒಂದು ಸಿದ್ಧಸಿರಿ ಬ್ಯಾಂಕಿನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸ್ವೀಟ್ ಮಾ ಕಾರ್ಯಕ್ರಮ ಸೂಪರ್ ಮಾರ್ಕೆಟ್ ಕಾರ್ಯಕ್ರಮದಲ್ಲಿ ಅವರು ಉದ್ಘಾಟನೆಗೆ ಹಾಕಿದ್ರು. ಯಥಾ ಪ್ರಕಾರವಾಗಿ ಅವರು ತಮ್ಮ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚಿಕೊಂಡಾರ ಹೊರತು ಅಲ್ಲಿ ಯಾವುದೇ ರಾಜಕೀಯ ಮಾತುಗಳನ್ನು ಆಡಿಲ್ಲ. ಪ್ರೀತಿ ವಿಶ್ವಾಸದಿಂದ ಅವ್ರ ಮನೆಗೆ ಭೇಟಿ ನೀಡಿದ್ದು ಸತ್ಯ. ಅವರು ವೈಯಕ್ತಿಕ ಮಾತುಗಳನ್ನು ಮಾತಾಡಿದ ಸತ್ಯ. ಅದು ಜನರಲ್ಲಿ ಯಾವುದೂ ಗೊಂದಲಗಳನ್ನು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದಿಷ್ಟೇ ಕೇಳೋದು. ಅವರವರ ವೈಯಕ್ತಿಕ ಸಂಬಂಧಗಳು ಎಲ್ಲರ ಜೊತೆ ರಾಜ್ಯ ಮಟ್ಟದ ನಾಯಕರ ಜೊತೆ ಚೆನ್ನಾಗಿದಾವೋ ಅಷ್ಟೇ ಹೇಳೋದು. ಇದ್ರ ಬಗ್ಗೆ ಯಾವುದೇ ಅಲ್ಪಸಂಖ್ಯಾತ ಕಿವಿಗೊಡಬಾರ್ದು ಅಷ್ಟೇ. ಆಯ್ತು.
ನಮಸ್ಕಾರ, ನನ್ನ ಹೆಸರು ರಫೀಕ್ ಇಟಿಗೆ ಅಂತಂದು ಗುಡೂರಿಂದ ಬಂದಿದ್ದೀನಿ. ಮೊನ್ನೆ ನಾನು ಪತ್ರಿಕೆಯಲ್ಲಿ ಒಂದು ಹೇಳಿಕೆಯನ್ನು ನೋಡಿದೆ. ಜಬ್ಬರ್ ಕಲಬುರ್ಗಿ ಅವರು ಒಂದು ಎಸ್ ಆರ್ ನವಲಿಮಠ ಸಾಹೇಬ್ರ ಬಗ್ಗೆ ಇವರು ಕೋಮುವಾದದ ಜೊತೆಗಳೇ ಕೂಡಿ ಇವರು ಕೋಮುವಾದಿ ಮನಸ್ಥಿತಿಯನ್ನು ಇವತ್ತು ನಮ್ಮ ಕ್ಷೇತ್ರ ಜನರಿಗೆ ತೋರಿಸಿದ್ದಾರೆ. ಅವ್ರ ಕೋಮುವಾದ ಮನಸ್ಥಿತಿಯನ್ನು ನೋಡ್ಬೇಕು ನೀವು ಅಂತಂದು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಮಗೆ ಭಾಳ ನೋವಾಗಿದೆ. ಯಾಕಪ್ಪ ಅಂತಂದ್ರೆ ನವಲಿಮಠ ಸಾಹೇಬರು ಹುನಗುಂದ ಮತಕ್ಷೇತ್ರದಲ್ಲಿ ಒಂದು ಜಾತ್ಯತೀತವಾಗಿ ಯಾವುದೇ ಧರ್ಮ ಗಿರ್ಮ ನೋಡದೇ ಇವತ್ತು ಎಲ್ಲ ಜನಾಂಗದವರು ಕೂಡ ಕಷ್ಟದಲ್ಲಿ ಅಂತ ಬಂದರೆ ಸಹಾಯ ಮಾಡ್ಕೊತ ಹೆಸರುವಾಸಿಯಾದವರು. ಉದಾಹರಣೆಗೆ ಇವತ್ತು ಗುಡೂರು ಗ್ರಾಮ ಪಂಚಾಯಿತಿ ಒಂದು ಅಧ್ಯಕ್ಷತೆ ಚುನಾವಣೆಯಲ್ಲಿ ಒಂದು ಮುಸ್ಲಿಂ ಬಡ ಹೆಣ್ಣು ನಮ್ಮ ಸಹೋದರಿಯನ್ನೇ ಅವರು ಅಧ್ಯಕ್ಷತೆ ಮಾಡಿದರು. ಅವರಲ್ಲಿ ಕೋಮುವಾದ ಮನೋಭಾವನೆ ಇತ್ತಪ್ಪ ಅಂತಂದ್ರೆ ಅವರು ಮುಸಲ್ಮಾನ ಹೆಣ್ಮಗಳನ್ನ ಅಧ್ಯಕ್ಷ ಮಾಡ್ತಿದ್ದಿಲ್ಲ. ಇದು ಒಂದು ವಿಷಯ. ಮತ್ತು ಅವರು ಕೊನೆಯ ಒಂದು ಲಾಕ್ಡೌನ್ ಸಂದರ್ಭದಲ್ಲಿ ಇಡೀ ನಮ್ಮ ಮತಕ್ಷೇತ್ರದ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ದಲ್ಲಿ ಕಿಟ್ ಹಂಚಿದರು. ಅವಾಗ ಇವರು ಕೋಮುವಾದನೆ ಅವರಿಗೆ ಕಣ್ಣಿಗೆ ಕಾಣಲಿಲ್ಲ. ಹಾಗೆ ಇವತ್ತು ಸಾಕಷ್ಟು ಮುಸಲ್ಮಾನ ವಿದ್ಯಾ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದರು. ಅವಾಗ ಇವ್ರಿಗೆ ಕೋಮುವಾದ ಕಾಣಲಿಲ್ಲ. ಎರಡು ಸಾವಿರದ ಹದಿನೆಂಟರ ಒಂದು ಚುನಾವಣೆ ಒಳಗೆ ಅವ್ರ ಜೊತೆನ ಇವ್ರು ಚುನಾವಣೆ ಮಾಡಿದರು. ಅವಾಗ ಇವ್ರಿಗೆ ಕೋಮುವಾದ ಕಾಣಲಿಲ್ಲ. ಎರಡು ಸಾವಿರ ಮತ್ತು ಇಪ್ಪತ್ತ ಮೂರೊಳಗೆ ಕೂಡ ಇವ್ರ ಜೊತೆಗೆ ಇದ್ದರು, ಕೊನೆ ಕ್ಷಣದಲ್ಲಿ ಬಿಟ್ಟು ಹೋದರು. ಅವಾಗ ಇವ್ರು ಕೋಮುವಾದ ಕಾಣಲಿಲ್ಲ. ಅಂದರೆ ಇವ್ರಿಗೆ ಒಂದು ರಾಜಕೀಯ ಟ್ರೆಂಡಿಂಗು ಟ್ರೆಂಡಿಂಗ್ನಲ್ಲಿ ಇರಬೇಕಂತಂದು ನಮ್ಮದು ನಾಲ್ಗಿಗೆ ಎಲ್ಲವಿಲ್ಲ ಅಂತಂದು ಏನು ಹೇಳಿಕೆ ಕೊಟ್ರಂತಂದ್ರೆ ಈ ಕ್ಷೇತ್ರ ಜನತೆ ಒಪ್ಕೊಳ್ಳೋದಿಲ್ಲ. ದಯವಿಟ್ಟು ತಮ್ಮ ಮಾತನ್ನು ವಾಪಸ್ ತಗೋಬೇಕು. ಇದನ್ನು ಇಡೀ ಮತಕ್ಷೇತ್ರದಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನವಲಿಮಠ ಸಾಹೇಬರು ಏನು ಅಂತಂದು ಪ್ರತಿಯೊಬ್ಬರಿಗೂ ಗೊತ್ತು. ಅದಕ್ಕಾಗಿ ನಾನು ಈ ಒಂದು ಅವ್ರ ಹೇಳಿಕೆಯನ್ನು ನಾ ಕಡಾಖಂಡಿತವಾಗಿ ಅವ್ರನ್ನ ವಿರೋಧ ಮಾಡ್ತೀನಿ ಅಂತ ಈ ಮೂಲಕ ಹೇಳ್ತೇನೆ. ಹುನಗುಂದ ಮತಕ್ಷೇತ್ರದಲ್ಲಿ ಕೆ ಎಮ್ ಯು ನಾಯಕರಂಥ ಜಬ್ಬರ್ ಕಲಬುರ್ಗಿ ಸಾಹೇಬರು ಒಂದು ಮೊನ್ನೆ ತಮ್ಮ ಪತ್ರಿಕೆಯಲ್ಲೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಎಸ್ ಎನ್ ನವಲಿಮಠ ಸಾಹೇಬರು ಕೋಮುವಾದಿ ಅವರು ಅಂತಂದು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಗುಡೂರಿಂದ ಬಂದಿದ್ದೀನಿ. ಆ್ಯಕ್ಚುಲಿ ನಮಗೆ ಭಾಳ ನೋವು ತಂದಿದೆ ಆ ವಿಷಯ. ಯಾಕಪ್ಪ ಅಂತಂದ್ರೆ ಅವ್ರು ನಿಜವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ ಕೋಮುವಾದ ಅವ್ರು ಸೃಷ್ಟಿ ಮಾಡಬೇಕಾಗಿತ್ತು. ಅವ್ರ ಮನ
ಹೌದಾ? ಕೆಲವಾರು.